ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ತಪ್ಪದೆ ನನ್ನ ಕತೆನ ಕೇಳಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ತಪ್ಪದ ಎರಡು ಲೈನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕತೆ ಬಗ್ಗೆ ಹಂಚ್ಕೊಳ್ಳೋದು ಮಾತ್ರ ಮರೀಲೇಬೇಡಿ. ಓಕೆ, ಕತೆ ಶುರು ಮಾಡೋಣವಾ? ಹೃದಯ ಸಾಮ್ರಾಟ್ ಎಪಿಸೋಡ್ ಫಿಫ್ಟಿ ಫೋರ್. ಅವಳ ಕಣ್ಣೀರು ಕಂಡವನ ಹೃದಯ ಹಿಂಡಿತಾದರೂ ಅವಳನ್ನು ಸಮಾಧಾನ ಮಾಡಲಿಲ್ಲ ಸಾಮ್ರಾಟ್. ಓಕೆ ಹೃದಯ, ನೀನು ನೆಮ್ಮದಿಯಾಗಿರಬೇಕು. ಇಷ್ಟು ದಿನ ನನ್ನಿಂದ ನೀನು ಅನುಭವಿಸಿದ ನೋವು ಅಪಾರವೆಂದು ನನಗೆ ತಿಳಿದಿದೆ. ಇನ್ಯಾವತ್ತೂ ನಿನ್ನ ಜೀವನದಲ್ಲಿ ಮತ್ತೆ ಕಷ್ಟ ಕೊಡೋಕ್ಕೆ ಇಷ್ಟಪಡೋಲ್ಲ ನಾನು. ನಿಮ್ಮೆಲ್ಲರ ಖುಷಿಗಾಗಿ ನಾನು ನನ್ನ ಮಕ್ಕಳಿಂದ ದೂರ ಹೋಗಬೇಕು ಅಲ್ವಾ? ಖಂಡಿತ ಅಂತ ಮಾತ್ರ ಹೇಳ್ತೀನಿ ಅನ್ಕೋಬೇಡ. ನಮಗೆ ಈ ಈ ಬಂಧನ ವಿಷ್ಣು ಸರ್ತಾರ ಎಲ್ಲ ತ್ಯಾಗ ಮಾಡೋಷ್ಟು ಒಳ್ಳೆ ಬುದ್ಧಿ ಖಂಡಿತ ಇಲ್ಲಮ್ಮ. ಅಲ್ಲ, ಒಂದು ನಿಮಿಷ, ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತಾರಲ್ಲ, ಹಾಗೆ ಆಗಿರೋ ತಪ್ಪೆಲ್ಲ ನನ್ನ ಮೇಲೆ ಎತ್ತಾಕಿ ಕೈ ತೊಳ್ಕೊಂಡ್ಬಿಟ್ರೆ ನಾನೇನು ನಿನ್ನ ಕಣ್ಗೆ ಚಲುವಿನ ಚಿತ್ತಾರ ಫಿಲಮ್ ಮಾದೇಶ್ ಅಂತಾರ ನಾ ಕಾಣ್ತೀನಿ? ಹೌದು, ನಾನು ಬಂದು ಅಳ್ತಾ ಕೂತಿದ್ನ ಅವತ್ತು, ಹಾರ್ಟ್ ಪ್ಲೀಸ್ ಮದುವೆ ಮಾಡ್ಕೋತೀನಿ ನಿನ್ನ ಅಂತ. ಇಲ್ಲ ಅಂದರೆ ಈ ಸಾಮ್ರಾಟ್ ಹಾರ್ಟ್ ಹೊಡೆದು ನುಚ್ಚು ನೂರಾಗುತ್ತೆ ಅಂತ ಹೇಳಿದ್ನಾ? ನೀವೇ ತಾನೇ ನಾನು ಮದುವೆ ಆಗೋಲ್ಲ ಅಂದರು ಬೇಡ್ಕೊಂಡಿದ್ದು. ಅವತ್ತು ನಾನು ಕೂಡ ತುಂಬ ಸಾರಿ ಬೇಡ್ಕೊಂಡೆ ನಾನು ಈ ಮದುವೆ ಆಗೋಲ್ಲ ಅಂತ. ಆದರೆ ನೀನೇ ತಾನೇ ನನ್ನ ಕಾಲು ಹಿಡ್ಕೊಂಡಿದ್ದು. ಇವಾಗ ಮದುವೆ ಮಾಡ್ಕೊಂಡು ಯಾಕೆ ನನ್ನ ಲೈಫ್ಗೆ ಬಂದೆ ಅಂದರೆ? ಮದುವೆ ಮಾಡ್ಕೊಂಡ ಓಕೆ, ಅದು ಒಂದು ಸೈಡ್ಗಿರಲಿ. ಸುಮ್ಮನೆ ಯಾವುದೇ ಭಾವನೆಗಳಿಲ್ಲದೆ ಆರಾಮಿದ್ದ ನನ್ನ ಪ್ರೀತಿ ಪ್ರೇಮ ಅನ್ನೋ ಎರಡಕ್ಷರದೊಳಗೆ ಕೂಡ ಹಾಕಿದ್ಯಾರು? ಸರಿ, ನಾನು ವಿಷಯ ಸರಿಯಾಗಿ ತಿಳ್ಕೊಳ್ದೆ ನಿನ್ನ ಲೈಫ್ ಹಾಳು ಮಾಡಬೇಕು ಅಂತ ಬಂದೆ, ಇದು ನನ್ನ ತಪ್ಪು, ಒಪ್ಕೋತೀನಿ. ಆ್ಯಂಡ್ ನಿಂಗೆ ಹೇಳಬೇಕಿತ್ತು ಕೂಡ, ಅಟ್ಲೀಸ್ಟ್ ನಾನು ನಮ್ಮ ಮನೆಯಿಂದ ಹೋಗೋವಾಗಲಾದರೂ ಹೇಳಬೇಕಿತ್ತು. ಅದೆಲ್ಲ ನನ್ನ ತಪ್ಪು, ನಾನಿಲ್ಲ ಅಂದಿಲ್ಲ. ಆದರೆ ಹೇಳಿದ್ದೆ ತಾನೇ ನಾನು ಬರೋವರೆಗೂ ವೇಟ್ ಮಾಡು ಅಂತ. ನೀನೇನು ಮಾಡಿದೆ? ಸರಿ, ನಮ್ಮಪ್ಪ ಮತ್ತು ಪಂಚಮಿ ನಿನ್ನ ಮನೆಯಿಂದ ಹೊರ ಹಾಕಿದರು. ಅಲ್ಲಿಂದ ಆ ಸ್ಟುಪಿಡ್ ನಿನ್ನ ಕಿಡ್ನಾಪ್ ಮಾಡ್ದ. ಅದಾದಮೇಲೆ ಹೆದರ್ಕೊಂಡು ಊರನ್ನೇ ಬಿಟ್ಟು ಹೋಗೋ ಬದಲು ಅವನನ್ನು ಹೆದರಿಸಿ ನಿಲ್ಬಹುದಿತ್ತಲ್ಲ. ಅದು ಸರಿ, ಅದು ಬೇಡ. ನೀನು ನಮ್ಮ ಮನೆ ಮರ್ಯಾದೆ ಬಗ್ಗೆ ಯೋಚಿಸಿ ಅಲ್ಲಿಂದ ರಾಂಚಿಗೆ ಶಿಫ್ಟ್ ಆದೆ. ಅಲ್ಲಿಗೆ ನಾನು ನಿನ್ನ ಹುಡ್ಕೊಂಡು ಬಂದಿದ್ದೆ. ಆದರೆ ನಂಗೆ ಹೇಳ್ಸಿದ್ ನೀನು ಯಾರೂ ಬದುಕೇ ಇಲ್ಲ ಅಂತ. ಅಂದರೆ ನಾನೇನು ನಿನ್ನ ಕಣ್ಣಿಗೆ ಜೋಕರ್ ಥರನ ಕಂಡಿದ್ನಾ? ಮೊದಲನೇ ಬಾರಿ ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಒಂದು ಹುಡುಗಿಗಾಗಿ ನಾಯಿ ಥರ ಅಲ್ದಿದ್ದೀನಿ. ನಿನ್ನ ದ್ವೇಷ ಮಾಡಿದ್ಕಿಂತ ದುಪ್ಪಟ್ಟು ಪ್ರೀತಿ ಮಾಡಿದ್ದೀನಿ. ನಿಜವಾಗ್ಲೂ ಒಂದು ಮಾತು ಹೇಳು, ನನ್ನ ಪ್ರಕಾರ ನಾನು ರಾಂಚಿಗೆ ಬಂದಾಗ ಆಗಲೇ ಅದಮ್ಯ ಹುಟ್ಟಿದ್ಲು ಅನ್ಸತ್ತೆ. ಅಟ್ಲೀಸ್ಟ್ ಆ ಮಗು ಮುಖ ನೋಡಿ ಆದರೂ ಒಮ್ಮೆ ಒಂದೇ ಒಂದು ಬಾರಿ ಕ್ಷಮಿಸಬಹುದಿತ್ತು. ಆದರೆ ನೀನು ಅಲ್ಲಿಂದಲೂ ಹೇಡಿಯಂತೆ ಓಡಿ ಹೋದೆ ವಿದೇಶಕ್ಕೆ. ನಿನ್ಗೆ ಅನ್ನಿಸ್ಲೇ ಇಲ್ವಾ ಒಮ್ಮೆ ಅದಮ್ಯನ ನನ್ನ ಬಳಿ ತೋರಿಸ್ಬೇಕು ಅಂತ? ಅಲ್ಲ ಹೇಳು, ನಿನ್ನ ಕಣ್ಗೆ ನಾನು ಹೇಗೆ ಕಾಣ್ತೀನಿ ಅಂತ. ನಿನ್ನೆ ನೀನೇ ಅದ್ವಿಗೆ ಇವರೇ ನಿಮ್ಮ ಪಪ್ಪ ಅಂದೆ, ಇವತ್ತು ಬಂದು ಕಲರ್ ಕಲರ್ ಹೂ ಇಟ್ರೆ ಹಂಗಿದ್ಮೇಲೆ ಯಾಕೆ ನೀನು ನನ್ನ ಮಗಳಿಗೆ ಹಾಗೆ ಹೇಳ್ದೆ? ಯಾಕೆ ಹೇಳ್ದೆ? ಕಮಾನ್ ಹೃದಯ, ಸ್ಪೀಕಪ್ ಕಿರುಚಿದ. ದೇವಾಲಯ ದೇವಸ್ಥಾನದಲ್ಲಿ ಹವಿತಿದ್ದ ಪಕ್ಷಿಗಳೆಲ್ಲ ಹಾರಿ ಹೋಗುವಂತೆ. ಅವನ ಮಾತಿನ ವರಸೆಗೆ ತಬ್ಬಿಬ್ಬಾಗಿ ನೋಡಿದ್ಲು. ಸ್ವಲ್ಪ ಸಾವರಿಸಿಕೊಂಡವಳು, ಎಸ್, ನಿಮ್ಮ ಮಾತು ಸತ್ಯವೇ. ಅಂದು ನಾನು ತುಂಬ ಸ್ವಾರ್ಥಿಯಾಗಿ ಯೋಚಿಸಿ ನಿಮ್ಮನ್ನು ಬೇಡ್ಕೊಂಡೆ. ಅವಳ ಮಾತು ಪೂರ್ತಿಯಾಗುವ ಮುನ್ನವೇ, ಅಂದಲ್ಲ ಹೃದಯ, ಇಂದು ಕೂಡ ನೀನು ಅದನ್ನೇ ಮಾಡ್ತಿರೋದು. ತುಂಬ ಸ್ವಾರ್ಥಿಯಾಗಿ ಯೋಚಿಸ್ತಿದೀಯ. ಸೊಂಟದ ಮೇಲೆ ಕೈ ಇಟ್ಕೊಂಡು ಕೋಪದಲ್ಲಿ ಉಸಿರು ಆಚೆ ಚೆಲ್ಲುತ್ತಾ ನುಡಿದ. ನನ್ನ ಮಾತು ಪೂರ್ತಿಯಾಗಲು ಅವಕಾಶ ನೀಡಿ ಸಾಮ್ರಾಟ್. ಕಣ್ಣಲ್ಲಿ ಪಳಕ್ಕನೆ ಕಣ್ಣೀರು ಜಾರಿದ್ದವು. ಮಾತಾಡಮ್ಮ ಮಾತಾಡು, ನಂದೇನು ಅಭ್ಯಂತರ ಇಲ್ಲ, ಆದರೆ ಈ ಕಣ್ಣೀರು ಬರಬಾರ್ದು, ನಂಗೆ ಇಷ್ಟ ಆಗಲ್ಲ ಯಾವಾಗಲೂ ಅಳೋದು. ಕರ್ಚೀಫ್ ಹಿಡ್ದ ಅಷ್ಟೇ ಕೋಪದಲ್ಲಿ ಅವಳ ಮುಂದೆ. ಅಂದು ಮನೆಯಿಂದ ಆಚೆ ಹೋಗು ಅಂದ್ರು ನಾನು ಹೋಗಲಿಲ್ಲ, ಆದರೆ ಕತ್ತಿಡ್ದು ತಳ್ಳಿದ್ರು ಅಲ್ಲೇ ಇರಬೇಕಿತ್ತಾ? ನೀವಾಗಿದ್ದಿದ್ರೆ ಸ್ವಾಭಿಮಾನ ಮೈಗೇರಿಸಿಕೊಂಡವ್ರು ಇರ್ತಿದ್ರಾ? ಈ ಬಾರಿ ಅವಳು ಧ್ವನಿ ಏರಿಸಿ ಮಾತನಾಡಿದ್ಲು. ಒಬ್ಬ ಪೊಲೀಸ್ ಆಫೀಸರ್ ಆಗಿ ಅಪರಾಧಿ ಯಾರು ನಿರಪರಾಧಿ ಯಾರು ಅಂತ ತಿಳಿಯದೆ ನನಗೆ ಅಷ್ಟೆಲ್ಲ ನೋವು ಕೊಟ್ರಿ. ನೀವೇ ನನಗಾಗಿ ನಮ್ಮ ಆಫೀಸ್ಗೆ ಬಾರದೇ ಇದ್ದರೆ ಇಷ್ಟೆಲ್ಲ ನಡೀತಾ ಇತ್ತಾ? ಅವಳ ಪ್ರಶ್ನೆಗೆ ಹೌದು, ಒಬ್ಬ ಟೆರರಿಸ್ಟ್ ಜೊತೆಗೆ ನೀನು ಮದುವೆಯಾಗಿ ಆರಾಮಾಗಿ ನಿಮ್ಮ ಅಪ್ಪ ಅಣ್ಣ ನೀನು ಮೇಲಕ್ಕೆ ಅಂತ ಹೇಳಲು ಹೋದವ ಮುಂದಕ್ಕೆ ಹೇಳಲಿಲ್ಲ ಅವ. ಹಾಂ ಹೇಳಿ, ಯಾಕೆ ಸುಮ್ಮನಾದ್ರಿ? ಅದೇ ಆಗಿದ್ದಿದ್ರೆ ಎಷ್ಟೋ ಚಂದ ಇರೋದೇನೋ, ಒಂದೇ ಬಾರಿ ಎಲ್ಲವೂ ಹೋಗ್ತಿತ್ತು. ಸಾಮ್ರಾಟ್, ಇವತ್ತು ಹೇಳ್ತೀನಿ, ನೀವೇ ಅಂದು ನನ್ನ ಪುಡಿ ರೌಡಿಗಳಿಂದ ಕಾಪಾಡಿದ ಪೊಲೀಸ್ ಮತ್ತು ದೇವಸ್ಥಾನದಲ್ಲಿ ಸಿಕ್ಕ ಆ ಅನಾಮಿಕ ವ್ಯಕ್ತಿ ಅಂತ ತಿಳಿದು ಎಷ್ಟು ಖುಷಿಪಟ್ಟಿದ್ದೆ ಗೊತ್ತಾ? ನಿಮ್ಮನ್ನು ಮದುವೆಯಾದಾಗಲೇ ನೀವು ನನ್ನವರು ಅಂತ ನನ್ನ ಮನದಲ್ಲೇ ಪೂಜಿಸಿದ್ದೀನಿ. ನನ್ನ ಜೀವನದಲ್ಲಿ ಮೊದಲನೇ ಪ್ರೀತಿ ನೀವು ಸಾಮ್ರಾಟ್. ಆದರೆ ಆ ಪ್ರೀತಿನೇ ಮೋಸ ಅಂತ ತಿಳಿದಾಗ ಆಗೋ ನೋವು ಅಷ್ಟಿಷ್ಟಲ್ಲ. ನಾನು ಇಲ್ಲಿಂದ ರಾಂಚಿಗೆ ಹೋಗಲಿಲ್ಲ ಅಂದಿದ್ರೆ ನಿಮ್ಮ ಮನೆ ಮರ್ಯಾದೆ ಊರಿನ ತುಂಬ ಹರಾಜು ಹಾಕ್ತಿದ್ರು, ನೆನ್ಪಿಟ್ಕೊಳ್ಳಿ. ಹಾಗೆ ನೀವು ಹೇಳಿದ್ದೇನು, ಅಲ್ಲಿಗೆ ಬಂದಾಗ ನನಗೆ ಸಿಕ್ಕಿದ್ದು ನೀವು ಯಾರೂ ಇಲ್ಲ ಅನ್ನೋ ನ್ಯೂಸ್ ಅಂತ ಅಲ್ವಾ? ಆದರೆ ಅಂದು ನೀವು ಬಂದಾಗ ಪಪ್ಪ ಮಮ್ಮ ಏನು ಮಾಡ್ತಾ ಇದ್ದೀರಾ? ಆಗ್ಲಿಂದ ವೇಟ್ ಮಾಡಿ ಮಾಡಿ ಸಾಕಾಯಿತು. ಓಡಿ ಬಂದರು ಅನು ಅದ್ವಿ.
ಏನೂ ಇಲ್ಲ ಕಂದ, ನಿಮ್ಮ ಮಮ್ಮನ ಜೊತೆಗೆ ಮಾತನಾಡಿ ತುಂಬ ದಿನವಾಗಿತ್ತು, ಹಾಗಾಗಿ ಮಾತಾಡ್ತಾ ಇದ್ವಿ. ಅಯ್ಯೋ ಮಮ್ಮ, ಯಾಕೆ ಅಳ್ತಾ ಇದ್ದೀರಾ? ಅವಳ ಬಳಿಗೋಡಿದ ಅನು. ಕಣ್ಣಲ್ಲಿ ಕಸ ಬಿದ್ದಿದೆ ಅಷ್ಟೇ ಸಾಮ್ರಾಟ್ನೇ ಉತ್ತರ ನೀಡಿದ್ದ. ಆ ಪುಟ್ಟ ಪುಟ್ಟ ತುಟಿಗಳಲ್ಲಿ ತಾನು ಧೂಳು ತೆಗೆದೇ ತೀರುವೆನೆಂದು ಊದುತ್ತಾ ನಿಂತ ಅನು. ಬನ್ನಿ ಮಕ್ಕಳ ಹೋಗೋಣ. ಮಗಳು ಅಪ್ಪನನ್ನ ಬಿಡ್ಲಿಲ್ಲ. ಆದರೆ ಈ ಬಾರಿ ಇಬ್ಬರನ್ನೂ ಒಂದೊಂದು ಕೈನಲ್ಲಿ ಎತ್ತಿಕೊಂಡು ಹೊರಟ ಸಾಮ್ರಾಟ್. Papa, you are so strong papa. Advi ಮಾತಿಗೆ ಅವನ ತೋಳುಗಳನ್ನು ಮುಟ್ಟಿದ ಅನು. ಹೌದು ಪಪ್ಪ, ತುಂಬ ಸ್ಟ್ರಾಂಗ್ ಅಂದು ಬಿಟ್ಟ. ಅವನ ಮಾತಿಗೆ ತಟ್ಟನೆ ಮುತ್ತು ನೀಡಿದ ಸಾಮ್ರಾಟ್. ಮೂವರನ್ನೇ ನೋಡುತ್ತಾ ನಿಂತು ಬಿಟ್ಲು ಹೃದಯ. ದಯಾ ಅವಳ ಭುಜವಿಡಿದು ಅಲುಗಿಸಿದ್ರು ರಾಜಾರಾಮ್. ಅಪ್ಪ, ಏನಪ್ಪ ಇದೆಲ್ಲ? ಅನು ಸಾಮ್ರಾಟ್ನ ಅವರನ್ನೇ ದಿಟ್ಟಿಸಿದ್ಲು. ಸಾಮ್ರಾಟ್ ಮೊದಲೇ ನಿರ್ಧರಿಸಿ ಆಗಿದೆ. ಅವನಿಗೆ ವಿಷಯ ತಿಳಿದಾಗಲೇ ಹೇಳಿದ, ಅನು ನನ್ನ ಮಗನೇ ಮಾವ ಅಂತ. ಅದ್ವಿ ಅನು ಇಬ್ರು ಮಕ್ಕಳು, ಆದರೆ ನಿಮ್ಮ ಮಗಳು ಒಪ್ಪಿ ಬರಬೇಕಷ್ಟೇ. ನೀನು ಬರುವ ಮೊದಲೇ ಈ ಮಾತು ಹೇಳಿದ್ದ. ನೀನು ತಿಳಿದಷ್ಟು ಸಾಮ್ರಾಟ್ ಕೆಟ್ಟವನಲ್ಲ ದಯಾ ಹೇಳಿದ್ರು ರಾಜಾರಾಮ್. ಅಪ್ಪ, ನಾನು ಸಾಮ್ರಾಟ್ ಕೆಟ್ಟವನು ಅಂತ ಹೇಳ್ತಿಲ್ಲ. ಮತ್ತೆ ಆ ಕೂಪಕ್ಕೆ ನನಗೆ ಹೋಗೋಕೆ ಇಷ್ಟವಿಲ್ಲ. ಸಾಮ್ರಾಟ್ ಬೇಕಾದರೆ ಮಗಳನ್ನ ಬಂದು ನೋಡ್ಕೊಂಡು ಹೋಗ್ಲಿ ಅಥವಾ ಕರ್ಕೊಂಡು ಹೋಗ್ಲಿ ಎಂದು ಬಿಟ್ಲು. ದಯಾ, ಯಾಕೆ ನೀನು ಏನೇನೋ ಮಾತಾಡ್ತೀಯ? ಇಷ್ಟೊತ್ತು ಸಾಮ್ರಾಟ್ಗೆ ನೀನು ನಮ್ಮೆಲ್ಲರಿಂದ ದೂರ ಇರು ಅಂದೆ, ಆದರೆ ಇವಾಗ ಬಂದು ನೋಡ್ಕೊಂಡು ಹೋಗ್ಲಿ ಅಂತೀಯ. ಏನಮ್ಮ ಇದೆಲ್ಲ? ಯಾಕೆ ಯಾವುದೇ ನಿರ್ಧಾರ ಮಾಡೋಕೆ ನಿನ್ನಿಂದ ಆಗ್ತಿಲ್ಲ? ಅಂದಮೇಲೆ ನಿಂಗೂ ಸಾಮ್ರಾಟ್ನಿಂದ ದೂರ ಇರೋಕೆ ಆಗ್ತಿಲ್ವಾ ಕೇಳಿದ್ರು. ಖಂಡಿತ ಅಪ್ಪ, ನನಗೆ ಸಾಮ್ರಾಟ್ನಿಂದ ದೂರ ಇರೋಕೆ ಇಷ್ಟ. ಆದರೆ ಮೊನ್ನೆ ಕ್ಷಿತ್ ಮದುವೆಯಲ್ಲಿ ಸಾಮ್ರಾಟ್ ಅದಮ್ಯನ ಮಾತನಾಡಿಸ್ಲೇ ಇಲ್ಲ. ನಂತರ ರೂಮ್ನಲ್ಲಿ ಅವರಿಬ್ಬರನ್ನ ನೋಡಿ ತುಂಬ ಸಂಕಟ ಆಯಿತು ಅಪ್ಪ. ತಂದೆ ಮಗಳನ್ನು ದೂರ ಮಾಡ್ತಿದ್ದೀನಿ ಅನ್ನಿಸ್ತು. ಅದು ಯಾವ ಭಂಡ ಧೈರ್ಯ ಬಂತೋ ಎಲ್ಲ ಹೇಳಿಬಿಟ್ಟೆ ಅದ್ವಿಗೆ. ಆದರೆ ಪಪ್ಪ, ಅಣ್ಣ ಹೋಗುವಾಗ ಒಂದು ಮಾತು ಹೇಳಿದ್ದ ನೆನಪಿದ್ಯಾ? ಒಮ್ಮೆಯಾದರೂ ಸಾಮ್ರಾಟ್ನೊಟ್ಟಿಗೆ ನಿನ್ನ ನೋಡಬೇಕೆಂದು. ಅದಕ್ಕೆ ಇಂದು ಸಾಮ್ರಾಟ್ನ ಕರ್ಕೊಂಡು ಬಂದೆ. ಅವಳ ಕಣ್ಣೀರು ಹರಿಯುತ್ತಲೇ ಇತ್ತು. ದೂರದಿಲ್ ದೂರದಲ್ಲಿ ನಿಂತು ನೋಡಿದವ, ಈ ನದಿಯ ಪಕ್ಕವೇ ಕೂರಿಸಬೇಕು, ಇಲ್ಲ ಅಂದರೆ ಯಾವುದಾದ್ರೂ ಮಳೆ ಬಾರದ ಜಾಗಕ್ಕೆ ಕರ್ಕೊಂಡು ಹೋಗಬೇಕು, ಅಲ್ಲಾದರೂ ಜನ ಇವಳ ಕಣ್ಣೀರಿಂದ ವ್ಯವಸಾಯ ಮಾಡಬಹುದು ನಿಟ್ಟುಸಿರು ಬಿಟ್ಟ ತನ್ನಲ್ಲೇ ಹೇಳಿಕೊಂಡು. ನನಗೇನು ಆಸೆ ಇಲ್ಲಮ್ಮ ನಿನ್ನ ಕಣ್ಣೀರು ನೋಡೋಕೆ, ಆದರೂ ಪದೇ ಪದೇ ಅಳ್ತಾ ಇದ್ರೆ ಹೇಗೆ ತಡ್ಕೊಳ್ಳೋದು? ಸಾಮ್ರಾಟ್ ಹಾರ್ಟ್ ಹಾರ್ಟ್ ಮುಂದೆ ಬಹಳ ವೀಕ್, ಅದಕ್ಕೆ ಸ್ವಲ್ಪ ಗದ್ರಿದೆ ಅಷ್ಟೇ ಮನದಲ್ಲೇ ನುಡಿದುಕೊಂಡ ಸಾಮ್ರಾಟ್. ದಯಾ, ಅಳ್ಬೇಡ, ಎಷ್ಟು ಅಂತ ಅಳ್ತೀಯ ತಾಯಿ, ನಂಗೂ ನೋಡಿ ನೋಡಿ ಸಾಕಾಗಿದೆ ಅವಳ ಕಣ್ಣೊರೆಸಿದ್ರು ರಾಜಾರಾಮ್. ತಲೆನೋವು ಬರತ್ತೆ ಸುಮ್ಮನಿರು ಗದ್ರಿದ್ರು. ಅಪ್ಪ, ಎಷ್ಟು ಅಳ್ಬಾರ್ದಂದ್ರೂ ಮೊದಲಿನ ಹೃದಯ ಯಾವತ್ತಿಗೂ ಬದಲಾಗೋಲ್ಲ. ನನಗಂತೂ ಏನು ಮಾಡೋದೆಂದೇ ತಿಳಿತಿಲ್ಲ. ಹೇಗೋ ಸುಮ್ಮನಿದ್ದೆ, ನಮ್ಮ ಪಾಡ್ಗೆ ನಾವು ಎಲ್ಲ ಮಾಡಿದ್ದು ಅಕ್ಷಿತ್. ಮಕ್ಕಳನ್ನು ಇಳಿಸಿ ಇಲ್ಲೇ ಇರಿ ಬರ್ತೀನಿ ಎಂದು ಆಕೆಯ ಬಳಿ ನಡೆದ. ಸುಸ್ತಾಗಿ ಕುಳಿತಿದ್ಲು ಕಲ್ಲಿನ ಮೇಲೆ.
ನೋಡಿ ಮಾವ, ಆಗುವುದೆಲ್ಲ ಒಳ್ಳೇದಕ್ಕೆ. ದಯವಿಟ್ಟು ನಿಮ್ಮ ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ. ನಾನು ಖಂಡಿತ ತಪ್ಪು ಮಾಡಿದ್ದೀನಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅದನ್ನೇ ಸಾಧಿಸಿದ್ರೆ ಆ ಮಕ್ಕಳ ಗತಿ ಏನು? ನಿಮಗೆ ಗೊತ್ತಿದೆ ಅತ್ತೆ ಇಲ್ಲದೆ ನೀವೆಷ್ಟು ಕಷ್ಟಪಟ್ಟಿದ್ದೀರಿ ಮಕ್ಕಳನ್ನು ಬೆಳೆಸಲು ಅಂತ. ಅದೇ ಪರಿಸ್ಥಿತಿ ನನ್ನ ಮಕ್ಳಿಗೂ ಬರೋದು ಬೇಡ. ಅನು ಹೃದ್ಭಾವನ ಮಗ ಅಲ್ಲ, ನನ್ನ ಹೃದಯ ಮಗ ಅಂತಲೇ ನಾನು ಸಲಹೋದು. ನಾನು ತುಂಬ ತುಂಬ ದೊಡ್ಡ ತಪ್ಪು ಮತ್ತು ಸರಿಪಡಿಸಲಾರದಂಥ ತಪ್ಪು ಮಾಡಿದ್ದೀನಿ. ಹಾಗಂತ ಬದಲಾವಣೆಗೆ ಒಂದು ಅವಕಾಶ ಕೊಡಬೇಕು ಅಲ್ವಾ? ಸಾಕು ಸಾಮ್ರಾಟ್, ನಾನು ನಿಮ್ಮ ಮನೆಗೆ ಬಂದರೂ ಮೊಮ್ಮಗಳು ಅಂತ ಅದ್ವಿನ ನೋಡ್ಕೊಂಡ ಹಾಗೆ ನಿಮ್ಮ ಮನೆಯವರು ಅನುನ ನೋಡ್ತಾರಾ? ನೆವರ್. ಮನೆ ಸೊಸೆ ಅಂತಲೂ ನೋಡದೆ ನನ್ನನ್ನು ತುಂಬ ಕಷ್ಟಕ್ಕೆ ದೂಡಿದವರು ಅನು ನನ್ನ ಮಗ ಅಲ್ಲ ಅಂತ ಗೊತ್ತಾದರೆ ಇನ್ನು ಹೇಗೆ ನೋಡ್ಕೋತಾರೆ? ನನ್ನ ಅನು ನನ್ನ ಮಗ. ಅವನಿಗೆ ಯಾರು ಏನೋ ಹೇಳಿ ಅವನನ್ನು ನೋಯಿಸೋದು ನನಗೆ ಇಷ್ಟ ಇಲ್ಲ. ಅವನು ಒಮ್ಮೆ ಹತ್ರ ನನಗೆ ಸಹಿಸಲಾಗೋಲ್ಲ. ಇನ್ನು ಅವರೆಲ್ಲ ಹೇಗೆ ನೋಡ್ತಾರೆ ಅಂತ ನನಗೆ ಗೊತ್ತಿದೆ. ಮನುಷ್ಯರು ಅನ್ನೋದಕ್ಕಿಂತ ಒಂದು ಹೆಜ್ಜೆ ಹಿಂದೆಯೇ ಇದ್ದಾರೆ. ರೋಷದಲ್ಲಿ ಕಿರುಚಿದ್ಲು ಹೃದಯ. ಸ್ಟಾಪ್ ಹೃದಯ, ಪದೇ ಪದೇ ಅದನ್ನೇ ಹೇಳಿ ಜಗಳ ಮಾಡಬೇಡ. ಯಾಕಿಷ್ಟು ಹಠ ಮಾಡ್ತೀಯಾ? ಹೃದಯ ಇಲ್ಲಿ ಕೇಳು, ಅವರೆಲ್ಲ ತುಂಬ ಬದಲಾಗಿದ್ದಾರೆ. ನೀನು ಅಂದುಕೊಂಡಂತಲ್ಲ ನಮ್ಮ ಅಮ್ಮ ಅಪ್ಪ. ಅವರು ಕೋಪದಲ್ಲಿ ಆಗ. ಹಾ, ಕೋಪದಲ್ಲಿ ಹೇಳಿ ಸಾಮ್ರಾಟ್, ಒಂದು ಹೆಣ್ಣು ಅಂತಲೂ ನೋಡದೆ ಆಚೆ ಹಾಕಿರುವವರನ್ನ ಮನುಷ್ಯರು ಅಂತ ಅನ್ನಲ್ಲ. ನೋಡು ಹೃದಯ, ಪದೇ ಪದೇ ಅದೇ ವಿಷಯ ಮಾತಾಡಬೇಡ. ಮಕ್ಕಳು ಬರ್ತಿದ್ದಾರೆ, ಸುಮ್ಮನಿರು. ಬರಲಿ ಬಿಡಿ, ಅವ್ರಿಗೂ ಗೊತ್ತಾಗ್ಲಿ ನಮ್ಮ ಪಪ್ಪ ಮತ್ತು ಅವರ ಫ್ಯಾಮಿಲಿ ಎಂತಹ ಗ್ರೇಟ್ ಅಂತ ವ್ಯಂಗ್ಯವಾಡಿದಳು. ಹಲ್ಲು ಕಚ್ಚಿ ತನ್ನ ಕೋಪ ಕಂಟ್ರೋಲ್ ಮಾಡಿದ. ಆದರೆ ಅಷ್ಟರಲ್ಲಿ ಹೃದಯ ಕಣ್ಣು ಮಂಜಾಗಿ ನಿಂತಿದ್ದವಳು ಕುಸಿದು ಬಿದ್ಲು. ಅಳಿಯ ಮಗಳ ಜಗಳ ನೋಡಿ ಯಾರಿಗೆ ಬುದ್ಧಿ ಹೇಳಬೇಕೆಂದು ತಿಳಿಯದೆ ಸುಮ್ಮನೆ ನಿಂತುಬಿಟ್ಟಿದ್ರು ರಾಜಾರಾಮ್. ಮಗಳು ಬಿದ್ದದ್ದೇ ಗಾಬರಿಯಾದರು. ಆದರೆ ಅವಳನ್ನ ನೆಲ ಸೋಕಲು ಬಿಡಲಿಲ್ಲ ಸಾಮ್ರಾಟ್. ಹೇ ಹೃದಯ, ಹೃದಯ ಎದ್ದೇಳು ಎಚ್ಚರಿಸಲು ಪ್ರಯತ್ನಿಸಿ ಸೋತ ಸಾಮ್ರಾಟ್. ಹೃದಯ ಬಿದ್ದದ್ದು ನೋಡಿ ಓಡಿ ಬಂದ ಮಕ್ಕಳ ಚಿಕ್ಕ ಬಾಟಲ್ನಲ್ಲೇ ಇದ್ದ ನೀರು ತೆಗೆದು ಅವಳ ಮುಖಕ್ಕೆ ಚಿಮುಕಿಸಿದ. ಆದರೆ ಅವಳಿಗೆ ಎಚ್ಚರವಾಗಲಿಲ್ಲ. ರಾಜಾರಾಮ್ ನದಿಯ ಬಳಿ ತೆರಳಿ ನೀರು ತಂದು ಹಾಕಿದ್ರೂ ಅವಳಿಗೆ ಎಚ್ಚರವಾಗಲಿಲ್ಲ. ಅವಳನ್ನೆತ್ತಿಕೊಂಡು ಕಾರ್ ಬಳಿ ಹೋದವನು, ಮಾವ ನೀವು ಮಕ್ಕಳ ಜೊತೆಗೆ ಇಲ್ಲೇ ದೇವಸ್ಥಾನದಲ್ಲಿರಿ, ನಾನು ಹತ್ರ ಯಾವುದಾದ್ರೂ ಹಾಸ್ಪಿಟಲ್ ಇದ್ದರೆ ನೋಡ್ತೀನಿ. ನಾನು ಬರ್ತೀನಿ ಸಾಮ್ರಾಟ್. ಬೇಡ ಮಾವ, ನೀವು ಪೂರ್ತಿಯಾಗಿ ಕಾರ್ಯ ಮುಗಿಸಿ, ಏನೂ ಆಗಿಲ್ಲ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹಾಗಾಗಿ ಹೀಗಾಗಿದೆ ಅಷ್ಟೇ. ಮಕ್ಕಳು ಗಾಬರಿ ಆಗ್ತಾರೆ ಹಾಸ್ಪಿಟಲ್ ಅಂದರೆ, ನೀವಿಲ್ಲೇ ಇರಿ ಎಂದು ಹೊರಟೇ ಬಿಟ್ಟ ಸಾಮ್ರಾಟ್. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ, ಆಯಿತಾ?